ಒಬ್ಬ ಮರಪ್ರೇಮಿ ತಾನು ಪ್ರೀತಿಸುವ ಮರವನ್ನುಳಿಸಲು ಏನು ಮಾಡಬಲ್ಲ ಎಂಬುದನ್ನು ನಿರೂಪಿಸುವ ಈ ಕತೆ ಒಂದು ನಿಜವಾದ ಘಟನೆ. ಕೇಳ್ತಾ ಇದ್ದೀರಾ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಅಮೆರಿಕದ ದಕ್ಷಿಣ ಕ್ಯಾಲಿಫೋರ್ನಿಯಾದಲ್ಲಿ ಸುಮಾರು 400 ವರ್ಷ ವಯಸ್ಸಾಗಿದ್ದ ಒಂದು ದೊಡ್ಡ ಓಕ್ ಮರವಿತ್ತು. ಅದು ಸುಮಾರು 70 ಅಡಿಗಳಷ್ಟು ಎತ್ತರ ಮತ್ತು 100 ಅಡಿಗಳಷ್ಟು ಅಗಲವಾಗಿತ್ತು. ಅಲ್ಲಿನ ಜನರಿಗೆ ಮತ್ತು ಮಕ್ಕಳಿಗೆ ಮರದ ಬಗ್ಗೆ ಬಹಳ ಪ್ರೀತಿ. ಅದನ್ನು ಓಲ್ಡ್ ಗ್ಲೋರಿ ಮರವೆಂದು ಕರೀತಾ ಇದ್ರು. ಒಂದು ಚತುಷ್ಪಥ ರಸ್ತೆಯ ಅಭಿವೃದ್ಧಿಗಾಗಿ ಆ ಮರವನ್ನ ಕಡಿದು ಹಾಕಲಾಗುವುದೆಂಬ ಸುದ್ದಿ ಬರ ಸಿಡಿಲಿನಂತೆ ಬಂದೆರಗಿತು. ಸರಕಾರಕ್ಕೆ ಮತ್ತು ಅಭಿವೃದ್ಧಿ ಮಂಡಳಿಗೆ ಮರವನ್ನು ಕಡಿಯಬಾರದೆಂದು, ರಸ್ತೆಯ ದಿಕ್ಕನ್ನು ಬದಲಾಯಿಸಬೇಕೆಂದು ಅನೇಕ ಮನವಿಗಳನ್ನ ಸಲ್ಲಿಸಲಾಯಿತು. ಆದರೆ ಈ ಮನವಿಗಳೆಲ್ಲ ಮಂಡಳಿಯ ಕಿವಿಯ ಮೇಲೆ ಬೀಳಲೇ ಇಲ್ಲ. ಜನರೆಲ್ಲ ಚಿಂತಾಕ್ರಾಂತರಾದರು. ಆಗ ಬಂದವರು ಜಾನ್ ಕ್ವಿಗ್ಲಿ ಎಂಬ 42 ವರ್ಷ ವಯಸ್ಸಿನ ಉತ್ಸಾಹಿ ವ್ಯಕ್ತಿ. ಅವರಿಗೂ ಮರದ ಬಗ್ಗೆ ಅತೀವ ಪ್ರೀತಿ. ಮರ ಕಡಿಯಬಾರದೆಂಬ ಮನವಿಗಳಿಗೆ ಯಾರು ಕಿವಿ ಕೊಡದಿರುವುದು ಅವರಿಗೆ ಕಂಡುಬಂತು. ಅವರು 2002ರ ನವೆಂಬರ್ 1ರಂದು ಮರವನ್ನ ಹತ್ತಿದ್ರು. ಒಂದು ಸಣ್ಣ ಅಟ್ಟವನ್ನ ನಿರ್ಮಿಸಿ ಅಲ್ಲಿ ಕುಳಿತ್ಬಿಟ್ರು. ಮರ ಕಡಿಯುವುದಿದ್ರೆ ಮೊದಲು ನನ್ನನ್ನ ಕಡೆಯಿರಿ, ಮರ ಉಳಿಸಿ ಎಂಬ ಫಲಕಗಳನ್ನ ನೇತು ಹಾಕಿದ್ರು. ಅಭಿವೃದ್ಧಿ ಮಂಡಳಿಯವರು ಬಂದ್ರು, ಸರ್ಕಾರದವರು ಬಂದ್ರು, ಪೊಲೀಸನವರು ಕೂಡ ಬಂದ್ರು. ಯಾರು ಏನು ಹೇಳಿದ್ರೂ ಆತ ಕೆಳಗಿಳಿದು ಬರ್ಲೇ ಇಲ್ಲ. ಮರವನ್ನ ಕಡಿಯುವುದಿಲ್ಲ ಎಂಬ ಭರವಸೆ ದೊರೆಯುವವರೆಗೂ ಕೆಳಗಿಳಿಯುವುದಿಲ್ಲ ಎಂದು ಪಟ್ಟಾಗಿ ಕುಳಿತುಬಿಟ್ರು. ಆ ಅಟ್ಟದ ಮೇಲೆ ಊಟ, ತಿಂಡಿ, ನಿದ್ದೆ ಎಲ್ಲವೂ ನಡೀತಾ ಇತ್ತು. ವಾರಗಳು, ತಿಂಗಳುಗಳು ಕಳೆಯಿತು. ಇವರ ವಿನೂತನ ಪ್ರತಿಭಟನೆ ಎಲ್ಲರ ಗಮನ ಸೆಳೆಯಿತು. ಪತ್ರಿಕೆಗಳವರು, ಸುದ್ದಿ ಮಾಧ್ಯಮದವರು, ದೂರದರ್ಶನದವರು ಎಲ್ಲರೂ ಬರ್ತಾ ಇದ್ರು. ಅವರ ಸಂದರ್ಶನವನ್ನ ಮಾಡ್ತಾ ಇದ್ರು. ಜಾನ್ ಕೆಳಗಿಳಿದು ಬರ್ತಾ ಇರ್ಲಿಲ್ಲ. ಟೆಲಿಫೋನ್ ಮೂಲಕ ಅಥವಾ ವಾಕಿಟಾಕಿಯ ಮೂಲಕ ಸಂದರ್ಶನವನ್ನ ನಡೆಸ್ತಾ ಇದ್ರು. ರಾಷ್ಟ್ರಾದ್ಯಂತ ಸುದ್ದಿ ಪ್ರಚಾರವಾಗ್ತಾ ಇತ್ತು. ಸ್ಥಳೀಯರು ಮರದ ಕೆಳಗಡೆ ಟೆಂಟ್ ಹಾಕಿ ಕುಳಿತುಕೊಂಡ್ರು. ದಿನೇ ದಿನೇ ಜನಸಂದಣಿ ಹೆಚ್ಚಾಗ್ತಾ ಹೋಯಿತು. ಜಾನ್ ರವರ ಮರದ ಮೇಲಿನ ವಾಸ 71 ದಿನಗಳಾದ ನಂತರ ಅಲ್ಲಿನ ಕೋರ್ಟ್ ಮಧ್ಯೆ ಪ್ರವೇಶಿಸಿ ಜಾನ್ರನ್ನು ಮರದಿಂದ ಕೆಳಗಿಳಿಸಬೇಕೆಂದು, ಮರವನ್ನು ಕಡಿಯದೆ ಬೇರೆ ಕಡೆಗೆ ಸ್ಥಳಾಂತರಿಸಬೇಕೆಂದು ತೀರ್ಮಾನ ನೀಡಿತು. 2003ರ ಜನವರಿ 10ನೇ ತಾರೀಕು ಜಾನ್ರನ್ನು ಕೆಳಗಿಳಿಸಲಾಯಿತು. ಅವರ ಹೋರಾಟ ಫಲ ನೀಡಿತು. ತಜ್ಞರ ನೆರವಿನೊಂದಿಗೆ, ವೈಜ್ಞಾನಿಕ ಏರ್ಪಾಡುಗಳೊಂದಿಗೆ ಮರವನ್ನು ಸ್ಥಳಾಂತರಿಸಲಾಯಿತು. 400 ಕ್ವಿಂಟಾಲ್ಗಳ ತೂಕದ ಮರವನ್ನು 128 ಚಕ್ರಗಳಿರುವ 16 ಟ್ರಾಲಿಗಳ ಮೇಲೆ ಏರಿಸಿ 5 ದೊಡ್ಡ ಟ್ರಕ್ಗಳು ನೆರವಿನಿಂದ ಸಾಗಿಸಿ ಅಲ್ಲಿಂದ 1 ಕಿಲೋಮೀಟರ್ ದೂರದ ಹೊಸ ಪಾರ್ಕಿನಲ್ಲಿ ನೆಡಲಾಯಿತು. ಈಗ ಗ್ರ್ಯಾಂಡ್ ಗ್ಲೋರಿ ಮರ ತನ್ನ ಪುನರ್ಜನ್ಮವನ್ನು ಆರೋಗ್ಯವಂತವಾಗಿ ಕಳೀತಾ ಇದೆ.
ಒಬ್ಬ ವ್ಯಕ್ತಿಯ ದೃಢ ಸಂಕಲ್ಪ ಮತ್ತು ವಿನೂತನ ಹೋರಾಟ ಮರದ ಪುನರ್ಜನ್ಮಕ್ಕೆ ಕಾರಣವಾಯಿತು. ಭಾರತದ ಚಿಪ್ಕೋ ಆಂದೋಲನ ಅಮೆರಿಕದ ಕ್ಯಾಲಿಫೋರ್ನಿಯಾದವರೆಗೂ ಸ್ಫೂರ್ತಿ ನೀಡಿರ್ಬೋದೆ? ನಿಮ್ಗೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆಗಳನ್ನ ನನ್ನ ಬಳಿ ಹಂಚಿಕೊಳ್ಳಿ. ನಿಮ್ಮ ಪ್ರೀತಿ ಹಾಗೂ ಪ್ರೋತ್ಸಾಹ ಸದಾ ಹೀಗೆ ನನ್ನ ಮೇಲೆ ಇರಲಿ. ಸದಾ ಕೇಳ್ತಾ ಇರಿ ಅವಿಭಾಜಿತ ಪಾಡ್ಕಾಸ್ಟ್. ನಾನು ಸಂಕೇತ್ ಭಟ್. ಧನ್ಯವಾದಗಳು.